ಗಣೇಶ ಹಬ್ಬ ಬಂತಂದರೆ ನಾವೇನು ಮಾಡ್ತೀವೋ ಬಿಡ್ತೀವೋ ಗಣೇಶನಿಗೆ ಸಿಹಿ ಕಡುಬಂತೂ ಮಾಡೇ ಮಾಡ್ತೀವಿ. ಅದು ವಿತ್ ಮೋಲ್ಡು ವಿತೌಟ್ ಮೋಲ್ಡ್ ಹೇಗೆ ಮಾಡೋದು, ಕಡುಬಿನಲ್ಲೇ ಮೋದಕ ಶೇಪಲ್ಲಿ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. Welcome back to my channel. ಮೊದಲಿಗೆ ಇಲ್ಲಿ ಒಂದು ಕಪ್ನಷ್ಟು ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕಿ ಅದು ಚೆನ್ನಾಗಿ ಕುದಿ ಬಂದಾಗ ಇಲ್ಲಿ ಒಂದು ಕಪ್ ನೀರಿಗೆ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ಇದನ್ನು ತುಂಬ ಹೊತ್ತು ಬೇಯಿಸ್ಕೋಬಾರ್ದು. ಇದು ಏನು ಬಿಸಿ ನೀರಿಗೆ ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಅದೆಲ್ಲದು ಚೆನ್ನಾಗಿ ಮಿಕ್ಸ್ ಆಗೋರ್ಗಷ್ಟೇ ಸ್ಟವ್ ಆನಲ್ಲಿರಬೇಕು. ಅದು ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಆದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಬೇಕು. ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟರೆ ಅಕ್ಕಿ ಹಿಟ್ಟು ಚೆನ್ನಾಗಿ ಹರಳ್ಕೊಳ್ಳುತ್ತೆ. ಈಗ ಇಲ್ಲಿ ನಾನು ಒಂದು ಕಪ್ ತೆಂಗಿನಕಾಯಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲನ ಸೇರಿಸಿ ಒಂದೆರಡು ಸ್ಪೂನ್ ನೀರು ಹಾಕಿ, ಇದು ಪಾಕ ಬರ್ಸ್ಕೋಬಾರ್ದು, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ನಂತರ ಒಂದು ಪ್ಯಾನ್ಗೆ ಎರಡು ಸ್ಪೂನ್ ತುಪ್ಪನ ಸೇರಿಸಿ ನಾನು ಒಂದು ಕಪ್ ತೆಂಗಿನಕಾಯಿನ ಸ್ವಲ್ಪ ವಿಪ್ ಮಾಡ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೋಬಾರ್ದು, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ತುಪ್ಪದಲ್ಲಿ ಒಂದು ಘಮ ಬರೋವರೆಗೂ ಫ್ರೈ ಮಾಡಿ, ಈಗ ಬೆಲ್ಲ ಕರಗಿಸಿಟ್ಟು ಇಟ್ಟಿದ್ನಲ್ಲ ಅದನ್ನು ಈಗ ಇದಕ್ಕೆ ಏನಾದರೂ ಕಲ್ಲೇನಾರು ಇದ್ದರೆ ಬೆಲ್ಲದಲ್ಲಿ ಅಂದ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ಇವಾಗಲೂ ಕೂಡ ತುಂಬ ಹೊತ್ತೇನು ಫ್ರೈ ಮಾಡ್ಕೋಬೇಕಂತ ಇಲ್ಲ, ಇದನ್ನು ಒಂದೆರಡು ನಿಮಿಷ ಸಣ್ಣ ಉರಿನಲ್ಲೇ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಬೆಲ್ಲದಲ್ಲಿ ತೆಂಗಿನಕಾಯಿನಲ್ಲಿ ಇರೋ ಅಂಥ ನೀರೆಲ್ಲ ಒಂದೆರಡು ನಿಮಿಷದಲ್ಲಿ ಕಮ್ಮಿ ಆಗಿಬಿಡುತ್ತೆ. ಆ ಹಂತದಲ್ಲಿ ನಾನು ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸಿ ಒಂದು ಸ್ಪೂನ್ ಗಸಗಸೆನ ಹುರಿದು ಸೇರಿಸ್ಕೊಳ್ತಾ ಇದ್ದೀನಿ. ಅದು ತಿಂತಾ ಇದ್ದಾಗ ಗಸಗಸೆ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಈಗ ನೋಡಿ, ಈಗ ಇದು ಕರೆಕ್ಟ್ ಅದಕ್ಕೆ ಬಂದಿದೆ, ನೀರನ್ನೆಲ್ಲ ಹೀರಿದೆ. ಈಗ ಸ್ಟವ್ ಆಫ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ ಇದನ್ನು. ಅಕ್ಕಿ ಹಿಟ್ಟು ನೋಡಿ ಒಳ್ಳೆ ಬೆಣ್ಣೆ ಥರ ಚೆನ್ನಾಗಿ ಬಿಸಿ ನೀರೊಂದಿಗೆ ಹೊಂದ್ಕೊಂಡಿದೆ. ಈಗ ಇದನ್ನು ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ನಂತರ ಈಗ ಸ್ಟೀಮಲ್ಲಿ ನೀರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇದನ್ನೆಲ್ಲ ಈ ರೀತಿ ಉಂಡೆ ಮಾಡಿ ಮುಚ್ಚಿ ಎತ್ತಿಟ್ಕೋಬೇಕು. ಹಾಗೆ ಗಾಳಿಗೆ ಬಿಟ್ಬಿಟ್ರೆ ಅದು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಆಯಿಲ್ ಪೇಪರ್ ಮೇಲೆ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನಂತರ ತೆಂಗಿನಕಾಯಿ ಹೂರ್ಣನ ಇದಕ್ಕೆ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಒಂದು ಪಾತ್ರೆ ಶಾರ್ಪಾಗಿ ಇರೋ ಅಂಥ ಒಂದು ಇದನ್ನು ತಗೊಂಡು ಕಂಠ ಇರೋದನ್ನ ಈ ರೀತಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಕರೆಕ್ಟು ಶೇಪಿಗೆ ಕಟ್ಟಾಗುತ್ತೆ. ಅವಾಗ ಎಕ್ಸ್ಟ್ರಾ ಏನಿರುತ್ತೆ ಅದೆಲ್ಲ ನೀಟಾಗಿ ಹೋಗಿ ಕರೆಕ್ಟು ಕಡುಬಿನ ಶೇಪಿಗೆ ಈ ರೀತಿ ಮೋಲ್ಡ್ ಇಲ್ಲದೆ ಕೂಡ ಮಾಡ್ಕೋಬೋದು. ಲಾಸ್ಟಿಗೆ ಈ ರೀತಿ ಕಂಠನ ಚೆನ್ನಾಗಿ ಪ್ರೆಸ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ನೋಡಿ, ಕರೆಕ್ಟು ಕಡುಬಿನ ಶೇಪಿಗೆ ಬಂತು. ಮತ್ತು ಇದೇ ರೀತಿ ತುಂಬ ತೆಳುಗೆ ಲಟ್ಟಿಸ್ಕೋಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಯಾಕೆಂದರೆ ಇದನ್ನೆಲ್ಲ ನಾವು ಫೋಲ್ಡ್ ಮಾಡಿ ಸ್ಟೀಮ್ ಮಾಡಿ ಬೇಯಿಸಬೇಕಾದ್ರೆ ಕಟ್ಟಾಗಬಾರ್ದಂದರೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೋಬೇಕು. ನೋಡಿ, ಈ ರೀತಿ ಮೋಲ್ಡ್ಗೆ ಮಧ್ಯಕ್ಕೆ ಹಾಕಿ ಹಿಂಗೆ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಎಲ್ಲ ತೆಗೆದುಬಿಟ್ರೆ ಇದು ವಿತ್ ಮೋಲ್ಡ್ ಜೊತೆ ನಾವು ಕಡುಬು ಮಾಡೋದು. ನಂತರ ಗಣೇಶಂಗೆ ಮೋದಕ ಮಾಡೋದು, ಮೋದಕ ತುಂಬ ಇಷ್ಟ ಅಲ್ಲ, ಅದನ್ನು ಈ ರೀತಿ ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ನಂತರ ಮಧ್ಯ ತೆಂಗಿನಕಾಯಿ ಹೂರ್ಣನ ಹಾಕಿ ಈ ರೀತಿ ಮೋದಕ ಶೇಪು, ಇದಕ್ಕೂ ಒಂದು ಮೋಲ್ಡ್ ಬರುತ್ತೆ, ಅದು ಮೋಲ್ಡ್ಗೆ ಹಾಕಿ ಪ್ರೆಸ್ ಮಾಡಿದ್ರೆ ಕರೆಕ್ಟ್ ಶೇಪಿಗೆ ಬರುತ್ತೆ. ನಾನು ವಿತೌಟ್ ಮೋಲ್ಡು ಮೋದಕ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೀರು ಕುದೀತಾ ಇದೆ. ಈಗ ಸ್ವಲ್ಪ ತುಪ್ಪನ ಹಾಕಿ, ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಇಟ್ಕೋಬೋದು. ಈಗ ಇದನ್ನು ತುಂಬ ಹೊತ್ತೇನು ಬೇಯಿಸ್ಬೇಕಂತ ಇಲ್ಲ, ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಂತರ ಸಡನ್ನಾಗಿ ತೆಗಿಬಾರ್ದು, ಸ್ಟವ್ ಆಫ್ ಮಾಡಿ ಒಂದು ನಿಮಿಷ ಬಿಟ್ಟು ತಣ್ಣಗಾದ ಮೇಲೆ ನಿಧಾನಕ್ಕೆ ತೆಗೆದು ಮತ್ತೆ ಎಲ್ಲವನ್ನು ಇದೇ ರೀತಿ ನಾನು ಮಾಡಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಮತ್ತೆ ಒಂದು ಐದು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಏನು ಕಟ್ಟಾಗಲ್ಲ, ತುಂಬ ರುಚಿಕರವಾಗಿರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.